SMART NEWS Kannada ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಆನ್ಲೈನ್ ಗೇಮಿಂಗ್. ಆನ್ಲೈನ್ ಗೇಮಿಂಗ್ಗೆ ಅರಿಯದೆ ಯುವಕರು ಹೇಗೆ ಬಲಿಯಾಗ್ತಾ ಇದ್ದಾರೆ ಅನ್ನೋ ವಿಷಯದ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ.
ಹೌದು ವೀಕ್ಷಕರೇ, ಕೇವಲ ಆನ್ಲೈನ್ ಗೇಮಿಂಗ್ ಅಷ್ಟೇ ಅಲ್ಲ, ಈ ಆನ್ಲೈನ್ ಫೈನಾನ್ಸ್ ವ್ಯವಸ್ಥೆಯಿಂದಲೂ ತುಂಬಾ ಯುವಕರು, ಜನಗಳು ಬಲಿಯಾಗ್ತಾ ಇದ್ದಾರೆ.
ಹೇಗ್ ಬಲಿ ಆಗ್ತಾ ಇದ್ದಾರೆ ಇವರು? ಒಂದ್ ಕೈ ಮೊಬೈಲ್ ಇರುತ್ತೆ. ಮೊಬೈಲ್ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಮನೇಲಿ ಕೊಡ್ಸಿರ್ತಾರೆ. ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆನ್ಲೈನ್ ಸಿಗೋಂತ ಸಣ್ಣ ಪುಟ್ಟ ಸಾಲಗಳನ್ನ ತಗೊಂಡು ಅದರಲ್ಲಿ ಗೇಮ್ ಆಡಿ ಇನ್ನೊಂದು ರೀತಿಯಾಗಿ ಅವ್ರ ಬದುಕನ್ನ ಬದಲಾಯಿಸ್ತಾರೆ. ವಿದ್ಯಾವಂತರು, ವಿದ್ಯಾರ್ಥಿಗಳು ವಿದ್ಯೆ ಕಡೆಗೆ ಕೊಡೋ ಗಮನನ ಬೇರೆ ಕಡೆಗೆ ಕೊಡ್ತಾ ಇದ್ದಾರೆ. ಅದನ್ನ ವಿದ್ಯೆ ಕಡೆಗೆ ಕೊಡ್ಬೇಕು ಅಂತಂದೇಳಿ ಮನೇಲಿ ಎಷ್ಟೇ ಜಾಗೃತಿ ಮೂಡಿಸಿದ್ರು ಕೇಳ್ತಾ ಇಲ್ಲ. ಇದಕ್ಕೆ ಸರ್ಕಾರನೂ ಕೂಡ ಸ್ವಲ್ಪ ಕಡಿವಾಣ ಹಾಕ್ಬೇಕಾಗಿದೆ. ಈ ಆನ್ಲೈನ್ ಗೇಮ್ಗಳನ್ನ ನಿಷೇಧ ಮಾಡ್ಬೇಕು ಅಂತಂದೇಳಿ ಸರ್ಕಾರನೂ ಕೂಡ ಒಂದು ಜನಸಾಮಾನ್ಯರಿಗೆ ಸಹಾಯ ಆಗೋ ರೀತಿ ಆನ್ಲೈನ್ ಗೇಮ್ಗಳನ್ನ ನಿಷೇಧ ಮಾಡ್ಬೇಕು.
ಹೌದು, ಇತ್ತೀಚಿನ ದಿನಗಳಲ್ಲಿ ಈ ಸ್ಮಾರ್ಟ್ ಮೊಬೈಲು ಹೆಚ್ಚಾದಂತೆ ಈ ಆನ್ಲೈನ್ ಫೈನಾನ್ಸ್ ಸಾಲದ ವ್ಯವಸ್ಥೆ ಆಗಿರ್ಬೋದು ಅಥವಾ ಈ ಆನ್ಲೈನ್ ಗೇಮ್ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದೆ. ಅದಕ್ಕೆ ಯುವಕರೇ ಜಾಸ್ತಿ ಈ ಒಂದು ಆನ್ಲೈನ್ ಗೇಮ್ ಆಗಿರ್ಬೋದು, ಆನ್ಲೈನ್ ಮುಖಾಂತರ ಫೈನಾನ್ಸ್ ಅನ್ನ ಸಾಲ ಪಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಹೆಚ್ಚಿನ ವಿದ್ಯಾರ್ಥಿಗಳೇ ಇದರಲ್ಲಿ ಪಾಲು ಹೆಚ್ಚಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ನಲ್ಲಿ ಬಹಳ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಇವತ್ತು ಕೂಡ ನಮ್ಮ ದಾವಣಗೆರೆಯಲ್ಲಿ ಒಂದು ಇಂಥದೇ ಪ್ರಕರಣ ದಾಖಲಾಗಿದೆ. ಕಾಣದ ಕೈಗಳು ಅಂದ್ರೆ ಯಾವ್ದೋ ದೇಶದಲ್ಲಿ ಕುತ್ಕೊಂಡು ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ, ಅದನ್ನ ಮೊಬೈಲಿಗೆ ಬಿಡ್ತಾರೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಸಾಲ ಮಾಡ್ಕೊಂಡು ನೀವು ಹಾಳಾಗಿ ನಿಮ್ಮ ತಂದೆ ತಾಯಿಗಳನ್ನ ಬೀದಿಗೆ ತಂದು ಯಾಕೆ ಈ ತರ ಮಾಡ್ತಾ ಇದ್ದೀರಾ ಯುವಕರೇ? ನೀವು ಎಷ್ಟೊತ್ತಿಗೆ ಓದಿನ ಕಡೆಗೆ ಹೆಚ್ಚು ಗಮನ ಕೊಡ್ಬೇಕೇ ಹೊರತು ಯಾರನ್ನೋ ಉದ್ಧಾರ ಮಾಡಕ್ಕೆ ನಿಮ್ಮ ಭವಿಷ್ಯನ, ನಿಮ್ಮ ಮನೆಯನ್ನ ನೀವ್ಯಾಕೆ ಬೀದಿ ತಂದು ನಿಲ್ಸಿ ಕೊನೆಗೆ ಸಾವಿನಲ್ಲಿ ನೀವು ಅಂತ್ಯ ಆಗ್ತಾ ಇದ್ದೀರಾ? ದಯವಿಟ್ಟು ಸಾವಿನಿಂದ ಹೊರಗೆ ಬಂದು ಓದಿ ನಿಮ್ಮ ಜೀವನನ ಕಟ್ಕೊಳ್ಳೋದ್ರ ಕಡೆಗೆ, ಸದೃಢ ಭಾರತವನ್ನ ಕಟ್ಟೋದ್ರ ಕಡೆಗೆ, ಸಮಾಜವನ್ನ ಒಳ್ಳೆ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಒಳ್ಳೆ ಸಮಾಜವನ್ನ ಕಟ್ಟೋದ್ರ ಕಡೆಗೆ ನೀವು ಮುಂದಾಗ್ಬೇಕೇ ಹೊರತು ಯಾರನ್ನೋ ಬೆಳೆಸೋದ್ರ ಕಡೆಗೆ, ಯಾವ್ದನ್ನೋ ಹಾಳು ಮಾಡೋದ್ರ ಕಡೆಗೆ, ನಾವು ಹಾಳಾಗಿ ಇನ್ನೊಬ್ರನ್ನ ಬೆಳೆಸೋದ್ರ ಕಡೆಗಲ್ಲ. ಎದ್ದೇಳಿ, ಏಳಿ, ಎದ್ದೇಳಿ, ಇನ್ನಾದ್ರೂ ಜಾಗೃತಗೊಳ್ರಿ. ಈ ಆನ್ಲೈನ್ ಗೇಮಿಂಗ್ ಅನ್ನ ಬಿಟ್ಬಿಡಿ.
ಹೌದು ವೀಕ್ಷಕರೇ, ಈ ಒಂದು ವ್ಯವಸ್ಥೆಗೆ ಸಾರ್ವಜನಿಕರು ಸಹ ಕೂಗು ಎತ್ತಬೇಕು ಹಾಗೂ ಮತ್ತೆ ನಮ್ಮ ಸರ್ಕಾರನೂ ಸಹ ಈ ಒಂದು ವ್ಯವಸ್ಥೆಯನ್ನ ಏನಾದರೂ ಮಾಡಿ ತಡೆಗಟ್ಟುವಲ್ಲಿ ಈ ಇಂಟರ್ನ್ಯಾಷನಲ್ ಆ್ಯಪ್ಗಳು, ಈ ಫೈನಾನ್ಸ್ ಆ್ಯಪ್ಗಳು ಆಗಲಿ ಅಥವಾ ಫೈನಾನ್ಸ್ ಇದು ಒಂದು ಗೇಮ್, ಆನ್ಲೈನ್ ಗೇಮ್ನ ಆ್ಯಪ್ಗಳಾಗಲಿ, ಈ ನಮ್ಮ ಸರ್ಕಾರ ಗಮನ ಹರಿಸಿ ಇಂಥ ಆ್ಯಪ್ಗಳನ್ನು ಒಂದು ನಿಷ್ಕ್ರಿಯಗೊಳಿಸಬೇಕಾಗಿ ನಮ್ಮ ಸಾರ್ವಜನಿಕರ ಪರವಾಗಿ ನಮ್ಮ ಸರ್ಕಾರಕ್ಕೆ ನಮ್ಮ ಈ ವಾಹಿನಿಯ ಒಂದು ಮೂಲಕ ಒಂದು ಮನವಿ.